ಸೊ ಈಗಾಗಲೇ ತಿರುಪತಿ ಬಂದಿದ್ದಾರೆ. ಮುಖ್ಯಮಂತ್ರಿಗಳ ತನಿಖೆಗೆ ಮುಂದುವರ್ಸ್ಬೇಕಂತ ಹೇಳಿದ್ದಾರೆ ಅವರು. ಸೊ ರಾಜ್ಯಪಾಲರೇನು ತನಿಖೆಗೆ ಆದೇಶ ಮಾಡಿದರು, ಅದನ್ನು ಕೋರ್ಟ ಮುಂದುವರ್ಸಿ ಅಂತ ಹೇಳಿದ್ದಾರೆ. ಇವರು ಮುಂದುವರ್ಲಿಕ್ಕೆ ಯಾರ್ದು ತಕರಾರು ಇಲ್ಲ, ಯಾಕಂದರೆ ಎನ್ಕ್ವೈರಿ ಆಗಬೇಕಂತ ಕೋರ್ಟ್ ಹೇಳಿದೆ, ಎಲ್ಲರೂ ಆಗ್ಬೇಕಂತ ಕೂಡ ಬಯಸ್ತಾರೆ, ಆ ಥರಗೇನು ಪ್ರಶ್ನೆ ಇಲ್ಲ. ತನಿಖೆ ಆಗಬೇಕು, ಅದು ಸಾಬೀತಾಗಬೇಕು, ಎರಡನೇ ಸ್ಟೆಪ್ ಅದು. ಸೊ ತನಿಖೆ ಆದ ತಕ್ಷಣ ಮುಖ್ಯಮಂತ್ರಿಗಳ ಎಲ್ಲ ಜವಾಬ್ದಾರಿ ಆಗೋದಿಲ್ಲ. ಅದು ಯಾವ ರೀತಿ ತನಿಖೆ ಆಗ್ತೈತೆ, ಹೇಗಾಗ್ತದೆ, ಎಷ್ಟು ದಿವಸ ಆಗ್ತದೆ ಮ್ಯಾಗ ಡಿಪೆಂಡ್ ಆಗ್ತದೆ. ಸೊ ಅಂತಿಮವಾಗಿ ಅದರಲ್ಲಿ ಯಾರ್ಯಾರು ಭಾಗಿಯಾದ್ರಂದು ಪ್ರೂವ್ ಆದಮೇಲೆ ಎರಡನೇ ಸ್ಟೆಪ್ ಬರ್ತೀವಿ. ಒಂದನೇ ಸ್ಟೆಪ್ ಅಂದರೆ ತನಿಖೆ ಆದೇಶ ಮಾಡಿದಾರೆ ಅಷ್ಟೇ. ಸೊ ಅದು ಪೂರ್ಣಗೊಂಡು ಅಂತಿಮವಾಗಿ ಇಂಥವ್ರು ಅದಕ್ಕೆ ಭಾಗಿಯಾಗಿದ್ದಾರೆ ಇವರೇ ಅಂದಾಗ ಅದು ಮುಂದೆ ಎರಡನೇ ಸ್ಟೆಪ್ಪ, ಎರಡನೇ ಚರ್ಚೆ, ಆವಾಗ ಮತ್ತೊಮ್ಮೆ ಪ್ರಾಸಿಕ್ಯೂಷನು ಅನುಮತಿ ಪಡಿಬೇಕಾಗ್ತದೆ. ಸೊ ಇನ್ನೂ ಕಾನೂನು ಹೋರಾಟ ಇದೆ, ಇದೇನು ಇವತ್ತಿಗೇನು ಮುಗಿದಲೇ ಭಾಳ ದೊಡ್ಡದಾಗಿ ಕಾನೂನು ಹೋರಾಟ ಇದ್ದೇ ಇರ್ತದೆ. ಮತ್ತು ಇದನ್ನು ಅಪೀಲ್ ಮಾಡಲಿಕ್ಕೆ ಅವಕಾಶ ಕೂಡ ಇದೆ. ಸುಪ್ರೀಂ ಕೋರ್ಟ್ಗೂ ಮಾಡ್ಬೋದು ಅಥವಾ ಡಿವಿಷನ್ ಬೆಂಚ್ಗೂ ಮಾಡ್ಬೋದು. ಸೊ ಮುಖ್ಯಮಂತ್ರಿಗಳು ಯಾವ ರೀತಿ ತೀರ್ಮಾನ ತೊಗೋತಾರ ನೋಡ್ಬೇಕಾಯ್ತು. ಮೂರು ಆಪ್ಷನ್ ಇದೆ. ಇಲ್ಲ ತನಿಖೆ ಆಗ್ಬೇಕಂದ್ರೆ ಆಗ್ಬೇಕು, ಅದೇ ನಿಲ್ಲಿಸ್ಲಿಕ್ಕೆ ಆಗೋಲ್ಲ. ಅಥವಾ ಇಲ್ಲ ಸುಪ್ರೀಂ ಕೋರ್ಟ್ಗೆ ಹೋಗಿ ಇದ್ರ ಬಗ್ಗೆ ನ್ಯಾಯ ಪಡಿಬೇಕು ಅನ್ನೋದು ಕೂಡ ಎರಡು ಆಪ್ಷನ್ ಇದೆ CM ಅವ್ರ ಮುಂದೆ. ಅಂತಿಮವಾಗಿ ಅವ್ರ ತೀರ್ಮಾನ ತೆಗೆದುಕೊಳ್ಬೇಕು.
ಸರ್, ರಾಜಕೀಯದ ಮೇಲೆ ಏನಾದರೂ ಪರಿಣಾಮ ಬೀರ್ಬಹುದಾ?
ಆರ್ ಅಶೋಕ್ ಅವ್ರು ಹೇಳ್ತಾರೆ ಸರ್.
ಈ ಒಂದು ತೀರ್ಪು ಇವತ್ತೇನು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದೆ, ಅದು ರಾಜ್ಯ ರಾಜಕಾರಣದ ಮೇಲೆ, ಅದರಲ್ಲೂ ಸರ್ಕಾರದ ಮೇಲೆ ಏನಾದರೂ ವ್ಯತಿರಿಕ್ತವಾದಂಥ ಪರಿಣಾಮ ಬೀರ್ಬೋದಾ ಅಂತ?
ನಿಮ್ಮ ಹೈಕಮಾಂಡ್ ನಿಲುವಳಿ ಏನಿದೆ ಸರ್?
ಇಲ್ಲ, ನಾವು ಮುಂಚೆನೂ ಹೇಳಿದ್ದೀವಿ, ಒಂದು ವೇಳೆ ತನಿಖೆ ಮುಂದುವರೆದ್ರು ಕೂಡ CM ಆಗಿ ಅವ್ರು ಮುಂದುವರಿತಾರೆ. ಸೊ ಅದರಲ್ಲೇನೂ ಬಿಟ್ಕೊಡುವಂಥ ಪ್ರಶ್ನೆ ಬರೋದಿಲ್ಲ. ಒಂದು ಕಡೆ ತನಿಖೆ ನಡೀತೈತ್ರಿ, ಒಂದು ಕಡೆ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅಷ್ಟೇ. ಅದರಲ್ಲಿ ಏನು ಭಾಳ ದೊಡ್ಡದಾಗಿ ವ್ಯಾಖ್ಯಾನ ಮಾಡುವಂಥದ್ದು ಅವಶ್ಯಕತೆ ಇಲ್ಲ ಅಂತ ನಮ್ಮ ಭಾವನೆ.
ಅಲ್ಲ, ತನಿಖೆ ಸಿಎಂ ಇದ್ದಾರೆ, ತನಿಖೆ ಮೇಲೆ ಪ್ರಭಾವ ಕೂಡ.
ಆಗ್ಬೋದು ಅನ್ನೋದು ಸರ್.
ಅದು
ಚೆಂಡು ಹೈಕಮಾಂಡ್ ಅಂಗಳದಲ್ಲಿದೆ. ಹೈಕಮಾಂಡ್ ತೀರ್ಮಾನ ಅಂತಿಮ ಅಂತ ಹೇಳ್ತೀರಾ ಅಥವಾ ಹೇಗೆ ಅಂದೆ?
ಯಾವುದ್ರಿ?
ಈಗ ಈ ಪ್ರಕರಣದಲ್ಲಿ ಸರ್, ಈಗ ರಾಜೀನಾಮೆ ಕೊಡಂದ್ರೆ ಹೈಕಮಾಂಡ್ ಕೊಡ್ಬೇಕಾ?
ಹಾಂ,
ಹೈಕಮಾಂಡ್ ಕೇಳಿದ್ದಾಗಿತ್ತಂದ್ರೆ ಕೊಡ್ಲೇಬೇಕಾಗತ್ತಂದ್ರೆ ತಾವು ಹೇಳಿದ್ರೆ ತಾವು ಒಂದು ಕಾಲದಲ್ಲಿ.
ಇಲ್ಲ, ಈಗಾಗಲೇ ಎಲ್ಲರೂ ಅವ್ರ ಜೋಡಿ ಇದ್ದೀವಿ, ಹೈಕಮಾಂಡ್ ಕೂಡ ಅವ್ರ ಜೊತೆ ಇದೆ. ಕಾನೂನು ಏನೇ ತೀರ್ಪು ಬಂದರೂ ಕೂಡ ನಿಮ್ಮ ಜೋಡಿ ಇರ್ತೇವೆ ಅಂತ ಹೈಕಮಾಂಡ್ ಕೂಡ ಹೇಳಿದೆ, ನಾವು ಕೂಡ ಹೇಳಿದ್ದೀವಿ. ಈಗ ಬಂದಿದೆ ತೀರ್ಪು, ಈ ಕಡೆನೂ ಬರ್ಬೋದು, ಆ ಕಡೆನೂ ಬರ್ಬೋದು, ನಿಮ್ಮ ಜೊತೆ ಇರ್ತೇವೆ ಅಂತ ಅವರು ಹೇಳಿದ್ದಾರೆ, ನಾವು ಹೇಳಿದ್ವಿ.
ಸರ್, ಈಗ ನಾಳೆ
ಈಗೂ ಕೂಡ ಅದನ್ನೇ ನಮ್ಮ ಸ್ಟ್ಯಾಂಡು.
ಸರ್, ಆರ್ ಅಶೋಕ್ ಅವ್ರು ಹೇಳ್ತಾ ಇದ್ದಾರೆ ಸರ್, ಆರ್ ಅಶೋಕ್ ಅವ್ರು ಏನ್ ಹೇಳ್ತಾರೆ ಅಂದ್ರೆ ನೈತಿಕ ಹೊಣೆ ಹೊತ್ತು ಕಿಶನ್ ಸಿಎಂ ಅವರು ರಾಜೀನಾಮೆ ಕೊಡಬೇಕು.
ನಾಳೆ ಶಾಸಕಾಂಗ ಸಭೆ ಇದೆ ಸರ್.
ನೈತಿಕತೆ ನೋಡೋಣ, ಬಂದಾಗ ನೋಡೋಣ. ಈಗ ಅಂದ್ರೆ ನೈತಿಕತೆ ನನಗೆ ಅನಿಸೋಲ್ಲ, ಅದ ಬಂದಾಗ ನೋಡೋಣ.
ಅಲ್ಲ, ಈಗ ಒಂದು ತನಿಖಾ ಇದರಲ್ಲಿ ಒಬ್ರು ಸಿಎಂ ಆಗಿದ್ದವರು ಪ್ರಭಾವ ಕೂಡ ಬೀರ್ಬೋದು ಅನ್ನುವಂತ ಚರ್ಚೆ ಇರೋದು.
ಅದು ಬೀರ್ದಾಗ ಅವ್ರು ಆರೋಪ ಮಾಡಲ್ಲ. ಅದು ಈಗೆಲ್ಲ ಇನ್ನೂ ಬೇರೆ ಎಲ್ಲ ಸ್ಟಾರ್ಟ್ ಆಗಿಲ್ಲ, ತನಿಖೆ ಇನ್ನೂ ಪ್ರಾರಂಭ ಆಗಿಲ್ಲ, ಇನ್ನೂ ನಾವು ವೇಗವಾಗಿ ಹೇಳಲಿಕ್ಕಾಗೋಲ್ಲ. ತನಿಖೆ ಆದ್ಮ್ಯಾಗೆ ಇದು ಸರಿ ಇಲ್ಲ ಅಂತ ಹೇಳಲಿಕ್ಕೆ ಅವ್ರಿಗೆ ಅವಕಾಶ ಇದೆ. ದೂರದಾರ ಇದರಲ್ಲಿ ದೂರದಾರ ಇದ್ದಾರೆ.
ಸರ್, ಈಗ ನಾಳೆ ಸಂಪುಟ ಅಂದ್ರೆ ಇದು ಶಾಸಕಾಂಗ ಪಕ್ಷದ ಸಭೆ ಇದೆ ಸರ್ ನಾಳೆ. ಈ ಸಂದರ್ಭದಲ್ಲಿ ಶಾಸಕಾಂಗ ಪಕ್ಷದ ಸಭೆ ಕರೆದಿದ್ದಾರೆ ಸರ್ ನಾಳೆ. ಏನ್ ಚರ್ಚೆ ಆಗುತ್ತೆ ಸರ್?
ಏನು ಚರ್ಚೆ ಇಲ್ಲ, ನಾವು ಹಿಂದೆ ಹೇಳಿದಂಗೆ CM ಅವ್ರ ಜೊತೆ ನಾವೆಲ್ಲ ಇರ್ತೀವಿ, ಕಾನೂನು ಹೋರಾಟ ಮಾಡಿ ಅಂತ ಹೇಳುವಂಥ ಪ್ರಯತ್ನ ಆಯ್ತು ಅಷ್ಟೇ.
ತೀರ್ಪು ಹೆಂಗೆ ಹೊರಗೆ ಬಂದೈತಿ? ತೀರ್ಪು ಹೊರಗೆ ಬಂದೈತಿ, ಅದ್ರ ಜೊತೆಗೆ ಬಿಜೆಪಿ ಅವರು ಹೊರಗೆ ಬಿದ್ದಾರೆ. ಈಗ ಸಿಎಂ ಅವ್ರು ರಾಜೀನಾಮೆ ಕೊಡ್ಬೇಕಂತ ಎಲ್ಲ ರಾಜ್ಯಾದ್ಯಂತ ಪ್ರತಿಭಟನೆಯನ್ನು ಕೂಡ ಮಾಡ್ತಾರೆ.
ಇಲ್ಲ, ಅವ್ರು ಬಾಣೆ ಮಾಡ್ತಾರೆ, ಮಾಡ್ಲಿಕ್ಕೆ ಏನು ಅವ್ರೇನು ಮಾಡತ್ತಾರ ಅದೇನು ಪ್ರಶ್ನೆ ಇಲ್ಲ. ಅವ್ರು ಮಾಡಿದ ತಕ್ಷಣ ನಾವು ರಾಜೀನಾಮೆ ಕೊಡ್ಬೇಕಂತ ಏನೂ ಇಲ್ಲ.
ಅಲ್ಲ, ಅಂದು ಯಡಿಯೂರಪ್ಪನವ್ರಿಗೆ ಪ್ರಾಸಿಕ್ಯೂಷನ್ ಅವ್ರ ವಿರುದ್ಧ ಇದು ತೀರ್ಪು ಕೊಟ್ಟಾಗ ಇದೇ ಕಾಂಗ್ರೆಸ್ನವರು ಹೋರಾಟ ಮಾಡಿದ್ರು, ಅವರು ರಾಜೀನಾಮೆ ಕೊಟ್ಟಿದ್ರು. ಅದೇ ತನ್ನಾಗಿ ಈಗ ಬಿಜೆಪಿ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನೀವೇನಾದ್ರು ನೀವು ಸಚಿವ ಸಂಪುಟದಲ್ಲಿ ಇದ್ದಂಥವ್ರು ಎಲ್ಲರಾಗಿರ್ಬೋದು, ಶಾಸಕರ ಸಭೆ ಕರೆದು ಬೇರೆಯವರ ಮುಖ್ಯಮಂತ್ರಿ ಮಾಡ್ತೀವಿ ಅಂತ ತೀರ್ಮಾನ ಏನು ತೆಗೆದುಕೊಳ್ತೀರಾ ಅಂತ ಹೇಳಿ ಸರ್?
ಇಲ್ಲ ಇಲ್ಲ, ಬೇರೆ ಮಾಡೋದು ಪ್ರಶ್ನೆ ಬರೋದಿಲ್ಲ. ಅವರೇ ಇರ್ತಾರೆ, ಅವರೇ ಮುಂದೆ ಇರ್ತಾರೆ. ಅವ್ರ ಮುಂದೆ ಅವ್ರನ್ನ ಕೆಳಗಿಳಿಸೋ ಪ್ರಶ್ನೆ ಇಲ್ಲ. CM ಅವರೇ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಇರ್ತಾರೆ.
ಅಲ್ಲ, ಮುಜುಗರ.
ಸರ್ ಈಗ ಸಿಎಂ ಏನು ರಾಜ್ಯಪಾಲರ ನಡೆ ಏನಿದೆ, ಒಂದು ರೀತಿ ಪಕ್ಷಪಾತಿಯಾಗಿ ನಡೀತಾ ಇದೆ, ನಡ್ಕೋತಾ ಇದ್ದಾರೆ ಅನ್ನೋ ಒಂದು ಆರೋಪ ಇರುವಂಥದ್ದು. ಅದನ್ನ ತಾವು ಒಪ್ಕೋತೀರಾ? ಅವರು ಈ ರೀತಿಯಾದಂಥ ಒಂದು ಪಕ್ಷಪಾತಿ ನಡೆಯನ್ನ ಅನುಸರಿಸ್ತಾ ಇದ್ದಾರೆ ಅಂತ?
ಕಣ್ಣಿಗೆ ಕಾಣ್ತಾ ಇದೆ ಅಲ್ಲ ಎಲ್ಲನೂ, ಪ್ರತಿಯೊಂದು ಮಾಹಿತಿ ಕೇಳೋದು ಈ ಥರ. ಈ ಹಿಂದಿನ ರಾಜ್ಯಪಾಲರು ಈ ರೀತಿ ಯಾರು ಕೂಡ ಇಷ್ಟು ಸರ್ಕಾರದ ಆಡಳಿತದಲ್ಲಿ ಯಾರು ಕೂಡ ಅವರ ದಿನನಿತ್ಯ ಆಡಳಿತದಲ್ಲಿ ಇದು ಬೇಕು ಅದು ಬೇಕು ಅನ್ನೋದು ಕೇಳೋದು ಮಾಡಿಲ್ಲ. ಯಾವಾಗ ಅವ್ರ ಅರ್ಜಿ ಬರ್ತಾ ಇತ್ತಾ ಓಕೆ, ಮುಡ ಇತ್ತಾ ಓಕೆ, ಹೋಯ್ತು, ಅದಕ್ಕೆ ಅನುಮತಿ ಕೊಟ್ಟರು. ಪ್ರತಿ ದಿವಸ ನಿಮ್ದು ಇದೇನಾಯ್ತು ಅದು ಕೇಳೋದು ಸರಿಯಾದ ಕ್ರಮ ಅಲ್ಲ ಅಂತ.